ನಮಸ್ಕಾರ ಸ್ನೇಹಿತರೆ, welcome to our only S A entertainment YouTube channel. ನಮ್ಮ ಚಾನಲ್ನಲ್ಲಿ ಕ್ವಿಜ್ ಟೈಮ್ನ ಮೊದಲನೇ ಎಪಿಸೋಡ್ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದಾಗಿತ್ತು. ಅದರಲ್ಲಿ ಒಂದು Google form link ಇತ್ತು. ಸೊ ಆ ಲಿಂಕ್ಗೆ ಪಾರ್ಟಿಸಿಪೇಟ್ ಮಾಡಿ ಅದರಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರ ಮಾಡಿರುವಂಥವ್ರಿಗೆ ಯಾರಿಗಾದರೂ ಇಬ್ಬರಿಗೆ ಕ್ಯಾಶ್ ಪ್ರೈಸ್ ಕೊಡ್ತೀವಿ ಅಂತ ಹೇಳಿದ್ವಿ. ಅಂದರೆ ಸ್ಟಾರ್ಟ್ ಅಂತ ಆದಷ್ಟು ಬೇಗ ಯಾರು ಕರೆಕ್ಟ್ ಆನ್ಸರ್ಸ್ ಮಾಡಿರ್ತಾರೋ ಅಂಥವ್ರಿಗೆ. ಸೊ ಅದರಲ್ಲಿ ತುಂಬ ಜನ, ಅಂದರೆ ವಿಡಿಯೋನ ತುಂಬ ಜನ ನೋಡಿದ್ದಾರೆ, ಬಟ್ ರೆಸ್ಪಾನ್ಸು ಸ್ವಲ್ಪ ಕಡಿಮೆ ಜನ ಮಾಡಿದ್ದಾರೆ. ಅಂದರೆ ಮೇ ಬಿ ಗೊತ್ತಿಲ್ಲ ಅನಿಸುತ್ತೆ ಯಾವ ರೀತಿ ರೆಸ್ಪಾನ್ಸ್ ಮಾಡೋದು ಅನ್ನೋದು ಇನ್ನೊಂದು ಕೆಲವ್ರಿಗೆ. ಸೊ ಇದು ಏನಾದರೂ ಡೌಟ್ಸ್ ಇದ್ದರೆ ಗೂಗಲ್ ಫಾರ್ಮಲ್ಲೇ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ನೀವು ವಾಟ್ಸಪ್ ಮಾಡಿ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ ತಿಳ್ಕೊಬೋದು. ಅದಕ್ಕೂ ಮುಂಚೆ ನಾವೇನು ಮೊದಲನೇ ಎಪಿಸೋಡ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀವಲ್ಲ, ಅದಕ್ಕೆ ಅದರ ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿ ಆನ್ಸರ್ ಮಾಡಬೇಕು ಅನ್ನೋದನ್ನ ಸ್ಯಾಂಪಲ್ ಕೂಡ ನಿಮಗೆ ತೋರಿಸಿದ್ದೀವಿ. ಸೊ ಈಗ ಮೊದಲನೇ ಎಪಿಸೋಡ್ಗೆ ರೆಸ್ಪಾನ್ಸ್ ಮಾಡಿರುವಂಥವ್ರು ಯಾರ್ಯಾರು ಅನ್ನೋದು ನೋಡೋಕ್ಕೂ ಮುಂಚೆ ಅಲ್ಲಿರುವಂತಹ ಕ್ವಶನ್ಸ್ಗೆ ಕರೆಕ್ಟ್ ಆನ್ಸರ್ ಏನು ಅನ್ನೋದನ್ನ ನಿಮ್ಮ ಮುಂದೆ ಹೇಳ್ತೀನಿ. ಕರೆಕ್ಟ್ ಆನ್ಸರ್ಸ್ ಏನು ಮತ್ತೆ ಅದನ್ನ ಯಾವ ರೀತಿ ಆನ್ಸರ್ ಮಾಡಿದ್ದಾರೆ ಅನ್ನೋದೆಲ್ಲ ನಿಮ್ಮ ಮುಂದೆ ತೋರಿಸ್ತೀನಿ. ಈಗ ಕರೆಕ್ಟ್ ಆನ್ಸರ್ಸ್ ಏನು ಅಂತ ನೋಡ್ಕೊಬಿಡೋಣ. ಇಲ್ಲಿ ಒಂದು ಸ್ಕ್ರೀನ್ ಆನ್ ಆಗುತ್ತೆ, ಅದರಲ್ಲಿ ಕ್ವಶನ್ ಮತ್ತೆ ಆನ್ಸರ್ ಎರಡೂ ಇರುತ್ತೆ ನೋಡಿ. ಈಗ ಫಸ್ಟ್ ಕ್ವಶನ್ ಏನು ಅಂತ ಅಂದ್ರೆ, ಮೊಬೈಲ್ ಫೋನ್ ಕಂಡುಹಿಡಿದವರು ಯಾರು? Correct answer Martin Cooper. ಅದೇ ರೀತಿ ಸೆಕೆಂಡ್ ಕ್ವಶನ್ ಏನು ಅಂತಂದ್ರೆ, ಭಾರತದ ರಾಷ್ಟ್ರಪತಿ ಯಾರು? ಆನ್ಸರ್ ಬಂದು ದ್ರೌಪದಿ ಮುರ್ಮು. ಸೊ ನೆಕ್ಸ್ಟ್ ಮೂರನೇ ಕ್ವಶನ್ ಬಂದು, ಶೂನ್ಯವನ್ನು ಕಂಡುಹಿಡಿದವರು ಯಾರು? ಇದು ಆನ್ಸರ್ ಬಂದು ಆರ್ಯಭಟ. ನೆಕ್ಸ್ಟ್, ಲ್ಯಾಪ್ಟಾಪ್ ಅನ್ನು ಕಂಡುಹಿಡಿದವರು ಯಾರು? ಇದು ಆನ್ಸರ್ ಬಂದು ಬಿಲ್ ಮೊಗ್ರಿಡ್ಜ್. ಓಕೆ, ಈಗ ನೆಕ್ಸ್ಟ್ ಕ್ವಶನ್, ಐದನೇ ಕ್ವಶನ್, ಒಂದು ನಿಮಿಷ. Okay, PAN, P A N, PAN full form ಏನು? ಇದು ಆನ್ಸರ್ ಬಂದು ಪರ್ಮನೆಂಟ್ ಅಕೌಂಟ್ ನಂಬರ್. ಕೆಲವರು ಬೇರೆ ಬೇರೆ ಎಲ್ಲ ಮಾಡಿದ್ದಾರೆ, ನೋಡಿಸ್ತೀನಿ. ಓಕೆ, ನೆಕ್ಸ್ಟ್ ಆರನೇ ಕ್ವಶನ್, ಶ್ರೀರಾಮ ಸೇತುವಿನ ವಾಸ್ತುಶಿಲ್ಪಿ ಯಾರು? ಇದು ಆನ್ಸರ್ ಬಂದು ನಳ. ಓಕೆ, ನೆಕ್ಸ್ಟ್ ಕ್ವಶನ್ ಏಳನೇದು, ಶಿವನ ಬಿಲ್ಲಿನ ಹೆಸರೇನು? ಎಲ್ಲರೂ ಕನ್ಫ್ಯೂಸ್ ಆಗಿರುತ್ತೆ. ಓಕೆ, ಆದರೂ ಆನ್ಸರ್ ಮಾಡಿದ್ದಾರೆ ಕೆಲವರು. ಇದ್ರ ಆನ್ಸರ್ ಬಂದು ಪಿನಾಕ. ಓಕೆ, ನೆಕ್ಸ್ಟ್ ಎಂಟನೇ ಕ್ವಶನು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಕ್ರಾಂತಿ ಚಿತ್ರದ ನಿರ್ದೇಶಕರು ಯಾರು? ಆನ್ಸರ್ ಬಂದು ವಿ ಹರಿಕೃಷ್ಣ. ಒಂಬತ್ತನೇ ಕ್ವಶನ್, ಎಷ್ಟು ಸಿನಿಮಾಗಳಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ನಾಯಕ ನಟನಾಗಿ ನಟಿಸಿದ್ದಾರೆ? ಅಂದರೆ ಬಟ್ ಜಸ್ಟ್ ನಾನು ಹೀರೋ ಆಗಿ ಎಷ್ಟು ಜನ ನಟಿಸಿದ್ದಾರೆ ಅನ್ನುವಂಥ ಕ್ವಶನ್ ಅಷ್ಟೇ ಅದು. ಅದಕ್ಕೆ ಕರೆಕ್ಟ್ ಆನ್ಸರ್ ಬಂದು ಮೂವತ್ತೆರಡು ಸಿನಿಮಾಗಳಲ್ಲಿ. ಓಕೆ, ನೆಕ್ಸ್ಟ್ ಲಾಸ್ಟ್ ಕ್ವಶನ್, ಹತ್ತನೇ ಕ್ವಶನ್, ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? ಎಂ ಗೋವಿಂದಪ್ಪಯ್ಯ, ಅಂದರೆ ಮಂಜೇಶ್ವರ ಗೋವಿಂದಪ್ಪಯ್ಯ ಅಂತ. ಸೊ ಇದು ಕರೆಕ್ಟ್ ಆನ್ಸರ್ಸು. ಈ ಇದರಲ್ಲಿ ಕರೆಕ್ಟ್ ಆನ್ಸರ್ಸ್ನ ಯಾರು ಮಾಡಿದ್ದಾರೆ ಅನ್ನೋದು ಈ ವಿಡಿಯೋ ನೋಡಿದ ತಕ್ಷಣ ರೆಸ್ಪಾನ್ಸ್ ಮಾಡಿರೋರ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಇದಾದ ನಂತರ ಎಷ್ಟು ಜನ ರೆಸ್ಪಾನ್ಸ್ ಮಾಡಿದ್ದಾರೆ ಮತ್ತೆ ರೆಸ್ಪಾನ್ಸ್ ಮಾಡಿರೋದ್ರಲ್ಲಿ ಯಾರ್ದು ಕರೆಕ್ಟ್ ಆನ್ಸರ್ ಇತ್ತು, ಅವ್ರಿಗೆ ಯಾವ ರೀತಿ ಪ್ರೈಸ್ ಕೊಡ್ತೀವಿ ಅನ್ನೋದನ್ನ ನಿಮ್ಮ ಮುಂದೆ ಹೇಳ್ತೀನಿ. ಓಕೆ, ಈಗ ಇನ್ನೊಂದು ಸ್ಕ್ರೀನ್ ಆನ್ ಆಗುತ್ತೆ ನೋಡಿ. ಇದರಲ್ಲಿ ರೆಸ್ಪಾನ್ಸ್ ಬಂದು ಐದು ಜನ ಮಾಡಿದ್ದಾರೆ. ಸುಮಾರು ನೂರ ಅರವತ್ತರಿಂದ ನೂರ ಎಪ್ಪತ್ತು ವ್ಯೂಸ್ ಬಂದಿದೆ ವಿಡಿಯೋಗೆ. ಅದರಲ್ಲಿ ಐದು ಜನ ರೆಸ್ಪಾನ್ಸ್ ಮಾಡಿದ್ದಾರೆ. ಮೊದಲನೆಯವರು ವೆಂಕಟೇಶ್ ಅಂತ, ಎರಡನೇವರು ಚೇತನ್, ನೆಕ್ಸ್ಟ್ ಮಧು ಅಂತ, ಆಮೇಲೆ ಕಾವ್ಯ, ಆಮೇಲೆ ಮಂಜುಳಾ. ಸೊ ಈ ಐದು ರೆಸ್ಪಾನ್ಸಲ್ಲಿ ನಮಗೆ ಕರೆಕ್ಟ್ ಆನ್ಸರ್ ಮಾಡಿರೋ ಅಂಥವ್ರು ಚೇತನ್, ಮಧು ಮತ್ತು ಕಾವ್ಯ. ಸೊ ಕರೆಕ್ಟ್ ಆನ್ಸರ್ಸ್ ಮಾಡಿರೋ ಅಂಥವ್ರು ಜಸ್ಟ್ ಮೂರು ಜನ ಮಾತ್ರ ಇದ್ದಾರೆ. ನಮ್ಮ ಕಡೆಯಿಂದ, ನಮ್ಮ ಚಾನಲ್ನ ಕಡೆಯಿಂದ ಇಬ್ಬರಿಗೆ ಮಾತ್ರ ಕ್ಯಾಶ್ ಪ್ರೈಸ್ ಅಂತ ಹೇಳಿದ್ವಿ. ನಮ್ಮ ಜೊತೆ ಆಟ ಆಡಿ ಸೋತಿರೋ ಅಂಥವ್ರು ಚೇತನ್ ಅವರು. ಸೊ ಅವ್ರ ಕಡೆಯಿಂದ ಇಬ್ಬರಿಗೆ ಕ್ಯಾಶ್ ಪ್ರೈಸ್ ಇರುತ್ತೆ, ಮಧು ಮತ್ತೆ ಕಾವ್ಯ ಅಂತ. ಸೊ ಇದರಲ್ಲಿ ಜಸ್ಟ್ ಮೂರೇ ಜನ ಕರೆಕ್ಟ್ ಆನ್ಸರ್ಸ್ ಮಾಡಿರೋರು ಇರೋದ್ರಿಂದ ಚೇತನ್ ಅವ್ರಿಗೆ ನಮ್ಮ ಚಾನಲ್ ಕಡೆಯಿಂದ ಕ್ಯಾಶ್ ಪ್ರೈಸ್ ಇರುತ್ತೆ. ಸೊ ಮೂರು ಜನಕ್ಕೂ ಸ್ಪೆಷಲ್ ಆಫರ್ ಇದು. ನೆಕ್ಸ್ಟ್ ಮಾಡುವಂಥ ಅಂದರೆ ನೆಕ್ಸ್ಟ್ ಎಪಿಸೋಡಿಂದ ಬರುವಂಥ google form answer ಮಾಡಿರೋವಂಥವ್ರಿಗೆ ಇಬ್ಬರಿಗೆ ಮಾತ್ರನೇ ಕ್ಯಾಶ್ ಪ್ರೈಸ್ ಇರುತ್ತೆ. ಪ್ರತಿ ಎಪಿಸೋಡಲ್ಲಿ ಮೂರು ಜನಕ್ಕೆ ಇರೋದಿಲ್ಲ. ಸೊ ಈಗೇನು ವಿಡಿಯೋ ನೋಡ್ತಾ ಇದ್ರಲ್ಲ ನೀವು, ಈ ಫಾರ್ಮ್ ಕೆಳಗಡೆ ಇದು ಅಂದರೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೂಡ google form ಇದೆ, ಅದರಲ್ಲೂ ಹತ್ತು ಕ್ವಶನ್ಸ್ ಇದೆ. ಆದಷ್ಟು ಬೇಗ ಹೋಗಿ ಆನ್ಸರ್ ಮಾಡಿ ಸಬ್ಮಿಟ್ ಮಾಡಿ. ನೀವು ಸಬ್ಮಿಟ್ ಮಾಡಿದ್ದು ನಮ್ಗೆ ಬಂದು ತಲುಪುತ್ತೆ. ಅದರಲ್ಲಿ ಕರೆಕ್ಟ್ ಆನ್ಸರ್ಸ್ ಯಾವುದಿದೆಯೋ ಯಾರ್ದು ಇರುತ್ತೋ ಅವರಿಗೆ ಪ್ರೈಸ್ನ ಕೊಡ್ತೀವಿ. ಸೊ ಈಗ ಇದರಲ್ಲಿ ನಾನು ವಿನ್ನರ್ನ ಮೂರು ಜನ ಅಂತ ಹೇಳಿದ್ದೀನಿ. ನೆಕ್ಸ್ಟ್ ಅವ್ರದ್ದು ಫೋಟೋ ಅವ್ರದ್ದು ಫೋಟೋ ಮತ್ತು ಅವ್ರ ಹೆಸರನ್ನ ನಾವು ಇವಾಗ ಕಂಟಿನ್ಯೂ ಮಾಡ್ತೀವಿ ಈ ವಿಡಿಯೋದಲ್ಲಿ. Congratulations Chetan, congratulations Madhu, congratulations Kavya. Okay, thank you ನೀವು ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಅಥವಾ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ನೀವು ಜಾಸ್ತಿ ಲೈಕ್ಸ್ ಕೊಟ್ಟಷ್ಟು ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಲೈಕ್ ಮಾಡಿ, ಶೇರ್.